ಹಲೋ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಇನ್ಸ್ಟಾಗ್ರಾಮಲ್ಲಿ ನ್ಯಾಚುರಲಾಗಿ ವೀಡಿಯೋಸ್ನ ವೈರಲ್ ಮಾಡೋದು, ಅಂದರೆ ಯಾವ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದರೆ ನಿಮ್ಮ ವಿಡಿಯೋ ವೈರಲ್ ಆಗುತ್ತೆ, ಮತ್ತು ವೀಡಿಯೋಸ್ ವೈರಲ್ ಆದರೆ ಫಾಲೋವರ್ಸ್ ಯಾವ ರೀತಿ ಆಟೋಮೆಟಿಕ್ ಬರ್ತಾರೆ, ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಪ್ರತಿದಿನ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಬೆನಿಫಿಟ್ ಆಗುತ್ತೆ. ಓಕೆ ಸ್ನೇಹಿತರೆ, ಇವಾಗ ನೀವೇನಾದರೂ ಪ್ರತಿದಿನ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಿದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ಮಾಡಿ ಪ್ರತಿದಿನ 2-3 ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀರಾ, ಬಟ್ ನಿಮ್ಮ ವಿಡಿಯೋ ಅಲ್ಲಿ ವೈರಲ್ ಆಗ್ತಿರಲ್ಲ. ಏನಪ್ಪ, ಏನು ಪ್ರಾಬ್ಲಮ್ ಆಗಿರ್ಬೋದು? ಇನ್ಸ್ಟಾಗ್ರಾಮ್ ಆಲ್ಗೋರಿದಮ್ ಏನು ಹೇಳುತ್ತಪ್ಪ ಅಂತಂದರೆ, ವೀಡಿಯೋಸ್ನ ಯಾರು ಪರ್ಫೆಕ್ಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾರೆ ಅವ್ರ ವಿಡಿಯೋನ ಇನ್ಸ್ಟಾಗ್ರಾಮ್ ಅವರು ಬೂಸ್ಟ್ ಮಾಡ್ತಾರೆ. ಅಂದರೆ ಇನ್ಸ್ಟಾಗ್ರಾಮ್ ಅವರು ಆ ವಿಡಿಯೋನ ವೈರಲ್ ಮಾಡ್ತಾರೆ. ಇನ್ಸ್ಟಾಗ್ರಾಮ್ ಅವರು ಆ ವಿಡಿಯೋ ವೈರಲ್ ಆಗಿದ ತಕ್ಷಣ ಆಟೋಮೆಟಿಕ್ಲಿ ಜನ ಕೂಡ ಇಷ್ಟಪಡ್ತಾರೆ. ಇಷ್ಟಪಟ್ಟ ತಕ್ಷಣ ಫಾಲೋ ಕೂಡ ಮಾಡ್ತಾರೆ, ಅಕೌಂಟ್ ಕೂಡ ಅವ್ರದ್ದು ಆಟೋಮೆಟಿಕ್ಕಾಗಿ ಗ್ರೋ ಆಗುತ್ತೆ. ಓಕೆ ಸ್ನೇಹಿತರೆ, ಯಾವ ರೀತಿ ಪರ್ಫೆಕ್ಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಓಕೆ ಸ್ನೇಹಿತರೆ, ಇವಾಗ ನೋಡ್ಬೋದು ಇನ್ಸ್ಟಾಗ್ರಾಮಲ್ಲಿ ಪರ್ಫೆಕ್ಟಾಗಿ ಯಾವ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಅಂತ. ಇವಾಗ ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ, ಅದೇ ಥರ ನೀವು ಕೂಡ ಸ್ಟೆಪ್ನ ಫಾಲೋ ಮಾಡಿ. ಓಕೆ, ನಾನಿವಾಗ ಸ್ಕ್ರೀನ್ ರೆಕಾರ್ಡಿಂಗ್ ಓಪನ್ ಮಾಡಿದ್ದೀನಿ. ಓಪನ್ ಮಾಡಿದ ತಕ್ಷಣ ಇವಾಗ ನಾನು ಡೈರೆಕ್ಟಾಗಿ ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ಕೋತೀನಿ. ಓಪನ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಇಲ್ಲಿ ಮೇಲ್ಗಡೆ ನೋಡ್ಬೋದು ನನಗೆ ಯಾವ ರೀತಿ ಫಾಲೋವರ್ಸ್ ಬರ್ತಾರೆ. 50 ಫಾಲೋವರ್ಸ್ ಬಂದಿದ್ದಾರೆ, ಮತ್ತು 100 ಲೈಕು, ಮತ್ತು 5 ಕಮೆಂಟು. ಈ ಥರ ನಿಮಗೂ ನ್ಯಾಚುರಲಾಗಿ ಬರಬೇಕಪ್ಪ ಅಂತಂದರೆ ನಾನು ಹೇಳೋ ಸ್ಟೆಪ್ನ ನೀವು ಕಂಪಲ್ಸರಿ ಫಾಲೋ ಮಾಡಲೇಬೇಕು ಸ್ನೇಹಿತರೆ. ಓಕೆ, ನೀವು ನೋಡ್ಬೋದು ಕಾಮನ್ ಆಗಿ ನೀವು ಯಾವ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀರೋ ನನಗಂತೂ ಗೊತ್ತಿಲ್ಲ, ಬಟ್ ನಾನು ಹೇಳೋ ರೀತಿಯಲ್ಲಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಿದರೆ ಆಟೋಮೆಟಿಕ್ಕಾಗಿ ವಿಡಿಯೋ ಕೂಡ ವೈರಲ್ ಆಗುತ್ತೆ. ನೀವು ಬೇಕಿದ್ರೆ ನೋಡ್ಬೋದು, ನಾನು ಇಲ್ಲಿ ನನ್ನ ಪ್ರೊಫೈಲ್ನ ತೋರಿಸ್ತೀನಿ. ನನಗೆ ಫಾಲೋವರ್ಸ್ ನೋಡ್ಬೋದು 2588, ಕಡಿಮೆ ಫಾಲೋವರ್ಸ್ ಇದ್ದಾರೆ. ಬಟ್ ನಾನು ನೋಡ್ಬೋದು 23 ಅಂದರೆ ಪೋಸ್ಟ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ವಿಡಿಯೋಗಳನ್ನ. ಇಲ್ಲಿ ನನಗೆ 2588 ಜನ ಫಾಲೋವರ್ಸ್ ಇದ್ದಾರೆ. ಬಟ್ ನಾನು ವಿಡಿಯೋ ವ್ಯೂಸ್ ನೋಡಿದರೆ ನೀವೇ ಸಾಕಾಗ್ತಾರೆ. ನೋಡ್ಬೋದು ನೀವು ಇಲ್ಲಿ 95ಕ್ಕೆ ಅಂದರೆ 95,000 ನೋಡಿದರೆ 17,000, 27, 26, 29,000, 21K, 83K, 156K, 1,56,000 ಜನ, 47,000, 1,95,000, 4,000, 1,95,000, 1,29,000. ನೀವು ಇಲ್ಲಿ ನೋಡ್ಬೋದು ಪ್ರತಿಯೊಂದು video average on and average ಹಿಡಿದ್ರು 30,000ಕ್ಕಿಂತ ಜಾಸ್ತಿನೇ ವ್ಯೂಸ್ ಬಂದಿದೆ. ಕೆಲವೊಂದು 50,000, ಒಂದೊಂದು ಲಕ್ಷ. ಇಲ್ಲಿ ನೋಡ್ಬೋದು 5,97,000 ವ್ಯೂಸ್ ಬಂದಿದೆ ಈ ವಿಡಿಯೋ. ನೋಡ್ಬೋದು, ನಾನು ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ, 5,97,000. ಪ್ರತಿ ವಿಡಿಯೋಸ್ನ ನೋಡಿ ನೀವು ಚೆಕ್ ಮಾಡಿ ಬೇಕಿದ್ರೆ ನಾನು ಪ್ರೊಫೈಲು ನೋಡ್ಬೋದು. ಇಲ್ಲಿ ಫಾಲೋವರ್ಸ್ ಕೂಡ ಕಡಿಮೆ ಇದ್ದಾರೆ, ಬಟ್ ವಿಡಿಯೋ ವ್ಯೂಸ್ ಕೂಡ ತುಂಬಾ ಹೈ, ಅಂದರೆ ಚೆನ್ನಾಗಿ ಬರ್ತಾ ಇದೆ. ಈ ಥರ ನಿಮ್ಮ ಅಕೌಂಟ್ಗೂ ಬರಬೇಕಪ್ಪ ಅಂತಂದರೆ ನೋಡಿ ಸಿಂಪಲಾಗಿ ಯಾವ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಇವಾಗ ನೀವು ವೀಡಿಯೋಸ್ನ ಯಾವ ರೀತಿ ಅಪ್ಲೋಡ್ ಮಾಡೋಕಪ್ಪ ಅಂತಂದರೆ ಇವಾಗ ಅಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಗ್ಯಾಲರಿಯಲ್ಲಿ ವೀಡಿಯೋಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಇವಾಗ ನಾನು ಇವಾಗ ಒಂದು ವೀಡಿಯೋಸ್ನ ಸೆಲೆಕ್ಟ್ ಮಾಡ್ಕೊಂಡು ತೋರಿಸ್ತೀನಿ. ಓಕೆ, ನಾನು ಇವಾಗ ಆಲ್ರೆಡಿ ವೀಡಿಯೋಸ್ನ ಮಾಡಿ ಇಲ್ಲಿ ಡ್ರಾಪಲ್ಲಿ ಇಟ್ಟಿದ್ದೀನಿ. ಓಕೆ, ಇವಾಗ ಅದನ್ನೇ ಯಾವ ರೀತಿ ಅಪ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಓಕೆ ಸ್ನೇಹಿತರೆ, ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಇಲ್ಲಿ ರೈಟ್ ಕ್ಯಾಪ್ಷನ್ ಅಂತ ಇದೆಯಲ್ಲ, ಇಲ್ಲಿ ಮೇನ್ ನೀವು ಏನು ಹಾಕ್ತೀರಾ ಇದ್ರ ಮೇಲೆ ನಿಮ್ಮ ವಿಡಿಯೋ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಓಕೆ, ನೋಡ್ಬೋದು ನೀವು ಇಲ್ಲಿ ಈ ಥರ ಬರುತ್ತಲ್ಲ, ಇಲ್ಲಿ ಬಂದುಬಿಟ್ಟು ನೀವು ಒಂದೆರಡು ಎಮೋಜಿಗಳನ್ನ ಹಾಕಬೇಕಾಗುತ್ತೆ. ನೋಡ್ಬೋದು ಈ ಥರ ಹಾಕಿ ಒಂದು ಬೆಂಕಿ ಸಿಂಬಲ್ನ ಕೊಟ್ಟ ತಕ್ಷಣ ಈ ಥರ ಬಂದರೂ ಬರುತ್ತೆ. ಕೆಲವು ಸ್ವಲ್ಪ ಕೆಳಗಡೆ ಡಾಟ್ಗಳನ್ನ ಹಾಕಬೇಕು. ಈ ಥರ ಡಾಟ್ ಹಾಕೋದ್ರಿಂದ ನೀವು ಡೈರೆಕ್ಟಲ್ಲಿ ಹ್ಯಾಶ್ಟ್ಯಾಗ್ನ ಹಾಕಿದರೆ ಅದು ವಿಡಿಯೋ ವೈರಲ್ ಮಾಡಲ್ಲ. ನೀವು ಕೆಳಗಡೆ ಹ್ಯಾಶ್ಟ್ಯಾಗಲ್ಲಿ ಶೋ ಆಗಬಾರ್ದು. ಹ್ಯಾಶ್ಟ್ಯಾಗ್ ಶೋ ಆಗಿದ್ರೆ ಇನ್ಸ್ಟಾಗ್ರಾಮ್ ಅವರು ಆ ವಿಡಿಯೋನ ಬೇರೆಯವರಿಗೆ ರೆಕಮೆಂಡ್ ಮಾಡಲ್ಲ. ಸೊ ಅದಕ್ಕಾಗಿ ನೀವು ಅಲ್ಲಿ ಡಾಟ್ಗಳನ್ನ ಹಾಕಿ ಕೆಳಗಡೆ ಹ್ಯಾಶ್ಟ್ಯಾಗ್ನ ಹಾಕಬೇಕಾಗುತ್ತೆ. ಓಕೆ, ನೋಡ್ಬೋದು ನೀವು ಇಲ್ಲಿ ಕೆಳಗಡೆ ಹಾಗೆ ಒಂದು 4-5 ಡಾಟ್ಗಳನ್ನ ಹಾಕಿದ ತಕ್ಷಣ ನೋಡ್ಬೋದು ಇವಾಗ ಹ್ಯಾಶ್ಟ್ಯಾಗ್ನ ಅಪ್ಲೈ ಮಾಡಿ. ಓಕೆ, ಹ್ಯಾಶ್ಟ್ಯಾಗ್ ಏನಪ್ಪ ಹಾಕಬೇಕು? ಸಿಂಪಲಾಗಿ 4-5 ಹ್ಯಾಶ್ಟ್ಯಾಗ್ನ ಹಾಕಿ. ಇವಾಗ ಜಾಸ್ತಿ ಟ್ರೆಂಡಿಂಗಲ್ಲಿ 4-5 ಹ್ಯಾಶ್ಟ್ಯಾಗ್ಗಳು, ನೀವು ಯಾವ ರೀತಿ ವಿಡಿಯೋಸ್ ಮಾಡ್ತೀರಾ ಅದ್ರ ತಕ್ಕಂತೆ ಹ್ಯಾಶ್ಟ್ಯಾಗ್ನ ಹಾಕಿ ಸ್ನೇಹಿತರೆ. ಓಕೆ, ನಾನು ಇವಾಗ ಜಾನಪದ ವಿಡಿಯೋಸ್ನ ಕೈಲೇ ಬರೆದು ಅಪ್ಲೋಡ್ನ ಮಾಡ್ತಾ ಇದ್ದೀನಿ. ಓಕೆ, ನೋಡ್ಬೋದು ನಾನು ಹ್ಯಾಶ್ಟ್ಯಾಗ್ ಹಾಕ್ತೀನಿ ಇವಾಗ trending reels ಅಂತ ಇವಾಗ ಒಂದು ಹ್ಯಾಶ್ಟ್ಯಾಗ್ ಆಯಿತು. ನೆಕ್ಸ್ಟ್ ಹ್ಯಾಶ್ಟ್ಯಾಗ್ ಬಂದ್ಬಿಟ್ಟು Kannada video. Okay, Kannada videos ಎರಡಾಯಿತು ಸ್ನೇಹಿತರೆ. ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಜಾನಪದ ಕನ್ನಡ. ನೆಕ್ಸ್ಟ್ ಬಂದ್ಬಿಟ್ಟು ವೈರಲ್, ನೆಕ್ಸ್ಟ್ ಬಂದ್ಬಿಟ್ಟು ಎಕ್ಸ್ಪ್ಲೋರ್. ಓಕೆ ಸ್ನೇಹಿತರೆ, ಈ ಥರ 4-5 ಹ್ಯಾಶ್ಟ್ಯಾಗ್ನ ಹಾಕಿದರೆ ಓಕೆ ಆಟೋಮೆಟಿಕ್ಕಾಗಿ ಟ್ರೆಂಡಿಂಗ್ ಹ್ಯಾಶ್ಟ್ಯಾಗ್ನ ಹಾಕಬೇಕು. ಟ್ರೆಂಡಿಂಗ್ ಹ್ಯಾಶ್ಟ್ಯಾಗ್ ಹಾಕಿದರೆ ಮಾತ್ರ ನಿಮ್ಮ ವಿಡಿಯೋ ಇನ್ಸ್ಟಾಗ್ರಾಮ್ ಅವರು ರೆಕಮೆಂಡ್ ಮಾಡ್ತಾರೆ, ವಿಡಿಯೋ ಕೂಡ ವೈರಲ್ ಮಾಡ್ತಾರೆ, ಬೂಸ್ಟ್ ಮಾಡ್ತಾರೆ. ಓಕೆ ಸ್ನೇಹಿತರೆ, ನೋಡ್ಬೋದು ನೀವು ಇವಾಗ ಈ ಥರ ಹ್ಯಾಶ್ಟ್ಯಾಗ್ನ ಹಾಕಿದ ತಕ್ಷಣ ನೋಡ್ಬೋದು ಇಲ್ಲಿ ಕೆಳಗಡೆ ನೀವು ಮೇನ್ ಏನಪ್ಪ ಮಾಡ್ಬೇಕಪ್ಪ ಅಂತಂದರೆ ಅಲ್ಲಿ ಆ್ಯಡ್ ಲೊಕೇಶನ್ ಅಂತ ಇರುತ್ತೆ. ನೋಡ್ಬೋದು ನೀವು ಇಲ್ಲಿ, ನಾನು ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಡ್ ಲೊಕೇಶನ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ನೀವು ಯಾವ ಡಿಸ್ಟಿಕ್ ಅವರು ಅಂತ ಅಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ಓಕೆ, ನೋಡ್ಬೋದು ನಾನು ಇಲ್ಲಿ ಬಿಜಾಪುರ ಅಂತ ಹಾಕ್ತೀನಿ. ಓಕೆ, ನೋಡ್ಬೋದು ಸ್ನೇಹಿತರೆ, ಇವಾಗ ಬಿಜಾಪುರ ಅಂತ ಈ ರೀತಿ ಲೊಕೇಶನ್ ಹಾಕಿದರೆ ಮಾತ್ರ ಜಾಸ್ತಿ ಅಂದರೆ ನಿಮ್ಮ ಸರೌಂಡಿಂಗ್ ಯಾರು ಇರ್ತಾರೆ ಅವ್ರಿಗೆ ಈ ವಿಡಿಯೋ ಬೂಸ್ಟ್ ಆಗುತ್ತೆ. ಅಂದರೆ ಅವ್ರಿಗೆ ಅವ್ರ ಮೊಬೈಲಲ್ಲಿ ಈ ವಿಡಿಯೋ ತೋರಿಸುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಕೆಳಗಡೆ ಇಲ್ಲಿ ಅಡ್ವಾನ್ಸ್ಡ್ ಅಂತ ಒಂದು ಆಪ್ಷನ್ ಇದೆ, ನೋಡ್ಬೋದು ನೀವು. ಫ್ಯೂಚರ್ ಲಾಸ್ಟ್ ಪೂರ್ತಿ ಕೆಳಗಡೆ ಅಡ್ವಾನ್ಸ್ಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ಸ್ವಲ್ಪ ಮೇಲ್ಗಡೆ ಸ್ಕ್ರಾಲ್ನ ಮಾಡಿ. ಸ್ಕ್ರಾಲ್ನ ಮಾಡಿದ ತಕ್ಷಣ ನೀವು ಮೇನ್ ಏನಪ್ಪ ಮಾಡಬೇಕಪ್ಪ ಅಂತಂದರೆ, ನಿಮ್ಮ ವಿಡಿಯೋ ವೈರಲ್ ಆಗಬೇಕಪ್ಪ ಅಂತಂದರೆ ಮೇನ್ ಮಾಡೋದೇ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಪೂರ್ತಿ ಕೆಳಗಡೆ ಲಾಸ್ಟ್ ಆಪ್ಷನ್ ಬಂದ್ಬಿಟ್ಟು upload at a high quality ಅಂತ ಇದೆ. ನೋಡ್ಬೋದು ನೀವು ಇಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ, upload at a high quality ಅಂತ ಇದೆಯಲ್ಲ, ಇದನ್ನು ನೀವು ಆನ್ ಮಾಡ್ಕೋಬೇಕಾಗುತ್ತೆ. ಆಲ್ಮೋಸ್ಟ್ ಎಲ್ರದ್ದು ಇದು ಆಫ್ ಇರುತ್ತೆ. ಇದನ್ನು ಆಫ್ ಮಾಡಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ವಿಡಿಯೋ ವೈರಲ್ ಆಗಲ್ಲ ಸ್ನೇಹಿತರೆ. ನೋಡ್ಬೋದು ಇದು ಏನಪ್ಪ ಫ್ಯೂಚರ್ ಅಪ್ಪ ಅಂತಂದರೆ upload at a high quality. ನೀವೇನಾದರೂ ವಿಡಿಯೋಸ್ನ ಅಪ್ಲೋಡ್ ಮಾಡೋಕೆ ಹೋದರೆ ಅದು HD ಕ್ವಾಲಿಟಿಯಲ್ಲಿ ಅಪ್ಲೋಡ್ ಆಗುತ್ತೆ. ಸೊ ಅದರಿಂದ ನಿಮ್ಮ ವಿಡಿಯೋ ವೈರಲ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಓಕೆ, ಇದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡ ತಕ್ಷಣ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ತಕ್ಷಣ ನೋಡ್ಬೋದು ಇವಾಗ ನೀವು ಅಪ್ಲೋಡ್ ಮಾಡಿದರೆ ಆಟೋಮೆಟಿಕ್ಕಾಗಿ ವ್ಯೂಸ್ ಕೂಡ ಬರುತ್ತೆ ಸ್ನೇಹಿತರೆ. ನಾನು ಇವಾಗ ನೋಡ್ಬೋದು ಶೇರ್ ಮಾಡ್ತಾ ಇದ್ದೀನಿ.
ಓಕೆ, ನೋಡ್ಬೋದು. ವೇಟ್ ಮಾಡಿ. ವೇಟ್ ಮಾಡಿದ ತಕ್ಷಣ ಆಟೋಮೆಟಿಕ್ ಯಾವ ರೀತಿ ನೋಡ್ಬೋದು, ಫಾಲೋವರ್ಸ್ ಯಾವ ಥರ ಫಾಲೋವರ್ಸ್ ಬರ್ತಾರೆ, ಲೈಕ್ಸ್ ಬರ್ತಾರೆ. ನೀವೇ ನೋಡ್ಬೋದು ಲೈಕ್ ಯಾವ ಥರ ಮತ್ತು ಕಮೆಂಟ್ ಯಾವ ಥರ ಮಾಡ್ತಾರೆ. ನೋಡಿದ್ರಲ್ಲ, ಈ ರೀತಿಯಾಗಿ ನೀವು ಕೂಡ ವಿಡಿಯೋಸ್ನ ಮಾಡಿ ಅಪ್ಲೋಡ್ನ ಮಾಡಿ. ಪರ್ಫೆಕ್ಟಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಿದರೆ ಆಟೋಮೆಟಿಕಲಿ ನಿಮ್ಮ ವಿಡಿಯೋ ಕೂಡ ಗ್ರೋ ಆಗುತ್ತೆ, ಜಾಸ್ತಿ ಜನ ಫಾಲೋವರ್ಸ್ ಬರ್ತಾರೆ. ಓಕೆ ಸ್ನೇಹಿತರೆ, I hope ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ.